ಸಿಸಿ ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಪವಿತ್ರ ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ತಿಥಿಯಂದು ನಾಗರ ಪಂಚಮಿ ಆಚರಿಸುವ ಮೂಲಕ ನಾಗದೇವತೆಯ ರಕ್ಷೆ ಪಡೆಯುವ ವಿಶೇಷ ಹಬ್ಬ ನಾಗರ ಪಂಚಮಿ. ಭಾರತೀಯ ಸಂಸ್ಕೃತಿಯಲ್ಲಿ ಹಿಂಸೆ ಸ್ವಭಾವ ಹೊಂದಿರುವ ಪ್ರಾಣಿಗಳಲ್ಲಿ ದೇವರನ್ನು ಕಾಣುವ ಪರಂಪರೆ ಸನಾತನ ಹಿಂದೂ ಧರ್ಮದ ಪರಂಪರೆಯಾಗಿದೆ. ಹೇಳುವುದಕ್ಕೆ ನಾಗಪಂಚಮಿ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಮಂಗಳವಾರ ನಾಗರ ಪಂಚಮಿ ಮಾತೆಯರು ಸಹೋದರಿಯರು ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರು.
ಆಕಿ ಕೇಳಲ್ಲ, ನಾ ಏನು ಮಾಡಿ ಸಣ್ಣ ಕೇಳ ತೋಲ್ ಪಾಪ ಒಂದೇ ಕೂಸು ಸಣ್ಣದು ಐದು ತಿಂಗಳ ಎರಡು ತಿಂಗಳು ಕೂಸು ಮೂರು ತಿಂಗಳು ಕೂಸು ಚಾಮ ಕೊಟ್ಟು ನನಗೆ ಪಾಪ ಸಣ್ಣದು ಪಾಪ ಆಕಿನ ಅಂದ್ರೆ ನಾ ಏನು ಮಾಡ್ರಿ ನಾ ವಲ್ಲ ಕೇಳಲ್ಲ.
ಜಯ ಜಯವೆಂದು ಬೆಳಗಿರಿ ಮಲ್ಲಿಕಾರ್ಜುನಗೆ, ಮಲ್ಲಿಕಾರ್ಜುನಗೆ ಭಕ್ತ ಮಂದಿರಗೆ, ಮಲ್ಲಿಕಾರ್ಜುನಗೆ ಭಕ್ತ ಮಂದಿರಗೆ ಜಯವೆಂದು ಬೆಳಗಿರಿ ಮಲ್ಲಿಕಾರ್ಜುನ. ಎಂಡಿದಲ್ಲಿ ಲಿಂಗ ಕಂಡವನೇ, ಲಿಂಗ ಕಂಡವನೇ ಭೋಲ ಶಂಕರನೇ, ಲಿಂಗ ಕಂಡವನೇ ಭೋಲ ಶಂಕರನೇ ಜಯವೆಂದು ಬೆಳಗಿರಿ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರಿ ಮಲ್ಲಿಕಾರ್ಜುನಗೆ. ಸಾಗರದೊಳಗಿರುವ ಇಸವ ಕುಡಿದವನೇ, ಸಾಗರದೊಳಗಿರುವ ಇಸವ ಕುಡಿದವನೇ ಇಸ ಜಯವೆಂದು ಬೆಳಗಿರಿ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರಿ ಮಲ್ಲಿಕಾರ್ಜುನಗೆ. ಹರ ಹರ ಶಂಭೋ ಶಂಕರ ಹರ ಹರ ಮಹಾದೇವ.
ಆಕಿ ಕೇಳಲ್ಲ, ನಾ ಏನು ಮಾಡ್ಲಿ?
ಆಯ್ತು ರೀ.
ಚಂದ ಚಂದ
ಬರ್ತಾರ.
ಆ ಸೈಡ್ ನೋಡಿ.
ಆ ಮಮ್ಮಿ ತಗೋನೆ.
ಪದ್ಮ ಮೇಡಮ್ ಅವ್ರು ನಿಂದ್ರ ಜರ.
ಆರಾಮಲ್ಲ.
ಆ ಮೋತಿ ಕಾಣ್ತದಿಲ್ಲ ನೋಡೋದು ಕಿಲ್ಲಿ ಬೆಳಿನ.
ಸುರಭಿ ರೀ.
Surabhi.
C C N.
C C ಇದು ಬರ್ತದೆ, ಜಲ್ದಿ ಬರ್ತದೆ ಅವಾಗ. ಈಗ
ಅದ್ರ ಮೇಲೆ ಬರ್ತಾರ.
ನಾಲ್ಕೈದು ಮಂದಿ ಬಂದು ಹೋಗ್ಯಾರಿ. ಗೊತ್ತಿಲ್ಲ ಗೊತ್ತಿಲ್ಲ.
ಹಾಕ್ಬೇಡ್ರಿ. ಅನ್ಪಣ ಬಂದ್ ಹೋಗ್ಯಾಳ.
ಹಾಂ, ಬಂದನಂತಲ್ಲ.
ರೈಟ್.
ಹೊಳ್ಳೂರಿ ಹಂಗಂದ್ರೆ ಹಂಗ ಹಿಂಗ್ಯಾಕ್ರಿ?
ಬೀಳ್ತಿರೋರು ಪಾಪಿಗದ ಕೆಳಗೆ ಗಾರೆಗೆ ಬೀಳ್ತಿರೋರು. ಅಲ್ಲಿ ತೆಗಿ. ಇಲ್ಲಿ ಎಲ್ಲ ಮುಂದೆ ಇಳ್ಳದಕ್ಕ ಅಲ್ಲಿ ಅಲ್ಲಿ ಬೊಗಣೆ. ಹಾ, ಅಲ್ಲೇ ತೆಗಿ. ಇಕ್ಕು ಇಕ್ಕು ಮಂದಿ ಕೇಳಂದ್ರ ಇಡ್ಲತ್ತಾರ. ಬಲ ಚಂದ ನಾ ಹಿಂದಿನ ಕಟ್ಕೊತ ಈಗ ಕಟ್ಕೊಂಬಂದಿವ್ರಿ ಎಲ್ಲ ಹೋದ್ಮ್ಯಾಗ ಈಗ ಕಟ್ಕೊಂಡ್ ಕಟ್ ಈಗ ಈಗ ಕಟ್ಕೊಂಬಂದೇನೆ ಸಾಕ ಎಲ್ಲ ಮುಗ್ದದ. ಎಲ್ಲ ಏಳುವರೆಗೆ ಎಲ್ಲ
ಈ ಥೋಡೆ ಹಚ್ಕುಡಿಯವ ಈ ಉದ್ದಿ ಅದ.
ಆ ಹೆಣ್ಮಗಳು ನೂಕಿ ನೀವು ಮಾರಿ ನೋಡಿತೈತಿ.
ಅರೆ ಮತ್ತೆ ಇತ್ ಕಡಿಯೋನ ಬರ್ಲತ್ತೀರಿ, ಇತ್ ಕಡಿ ಆಗ್ರಿ ನೀವು. ಮತ್ತೆ ಒಬ್ಬಾಕಿ ನೂಕ್ಲತ್ತಿಳು ಒಳಗೆ ಮತ್ತೆ ನೀವು ಥೋಡೆ ಸಬುರಿ ಮಾಡ್ರಿ ದೇವ್ರ ಬಲ್ಲಿ ಬಂದ್ರು.
ಏನ್ರಿ ಹೆಂಗ್ರಿ? ನಾ ಸಣ್ಣಕಿನೇ ಗಣಿ ರೀ, ಇವ್ರು ದೊಡ್ಡವ್ರು.
ಕನ್ನಡ ಬರಲ್ಲ.
ನಂಗೆ ಜಾಸ್ತಿ ಕನ್ನಡ ಬರಲ್ರಿ, ನಾ ಮಹಾರಾಷ್ಟ್ರಕ್ಕೆ ರೀ. ಮರಾಠಿದಾಗ ಭಾಳ ಸೂಪರ್ ಹೇಳ್ತಾ, ಮತ್ತು ನಂಗೆ ಇಲ್ಲಿ ಮರಾಠಿ ಯಾರಿಗೆ ತಿಳಿತಾವಲ್ಲ. ಇಲ್ರಿ, ಇಲ್ಲೇ ಬಂದು ಮತ್ತು ಬಂದು ಹದಿನೈದು ವರ್ಷ ಐತ್ರಿ ಕಲ್ತಿದ್ರಿ. ಮ ಶಿಕ್ಷಣ ಮರಾಠಿ ಆಗ್ಯದ್ರಿ. ಇದು ಯಾವ ಚಾನೆಲ್ ಮೇಲೆ ಅದ ರೀ?
Surabhi C C N news Bidar ಅಂತ ಸರ್ಚ್ ಮಾಡಿ.
ಹೆಂಗ್ರಿ? ಹಾಂ ಹಾಂ ಸರ್.
ಅನ್ಪುಣ ಇದ್ರ ಅಂದ್ರೆ ಹೇಳ ನೋಡ್ರ ಹೊರಗ.
ಹಾಂ, ಹೇಳ್ತಾ.
ವೀರಭದ್ರಪ್ಪ ಬುಟ್ಟೆ, ನಿರ್ಮಲಾ ಬುಟ್ಟೆ ಮಾತಾಡೋದು. ನಾವು ಭಾಳ ವರ್ಷ ಆಯಿತು ಈ ಗುಡಿಗೆ ಬರ್ತೀವಿ. ಇಲ್ಲಿ ಇವ್ರದ್ದು ಭಾಳ ಪವಾಡಗಳಿದೆ. ಎವ್ರಿ ಇಯರ್ ನಾಗಪಂಚಮಿಗೆ ಇಲ್ಲೇ ಬರ್ತೀವಿ ನಾವು. Thank you.
Chandrakanta Godampalli Shilwant ಇವರಲ್ಲಿ ಮನೆಯಲ್ಲಿ ಹುತ್ತೆ ಬೆಳೆದಿದ್ದಾರೆ. ಎಲ್ಲ ಜಗಿಂದಾಗ ಹೊಲದಲ್ಲಿ ಇರ್ತದೆ, ನಮ್ಮಲ್ಲಿ ಮನೆಯಲ್ಲಿ ಆಗ್ಯದೆ. ಮನೆಯಲ್ಲಿ ಹ್ಯಾಂಗ ಹುತ್ತ ಬೆಳೀತದೆ ಹ್ಯಾಂಗ ಮನೆ ಬೆಳೆದದೆ. ನಾವು ಮೂಗರ ನೆಗೆಣಿದವರು, ನಮ್ಮ ದೊಡ್ಡ ನೆಗೆಣಿ ನಮ್ಮ ಭಾವರು ಪೂಜೆ ಮಾಡ್ತಾರೆ. ಎಲ್ಲರೂ ಏನೂ ಬೇಡ್ಕೊಂಡಿದ್ದೆಲ್ಲ ಎಲ್ಲ ಒಪ್ಪಿಗೆ ಆಗಿದ್ದಾರೆ. ಯಾರಿಗೆ ಹ್ಯಾಂಗೆ ಒಪ್ಪಿಗೆ ಆಗ್ಯದೆ ಹಂಗೆ ಮನೆಯಲ್ಲಿ ತಂದು ಗುಡಿಯಲ್ಲಿ ತಂದು ಯಾರು ತೊಟ್ಟುಲಿ ಕಟ್ಟಾರೆ, ಯಾರು ಟೂಪ್ಲೇಟ್ ಕಟ್ಟಾರೆ, ಯಾರು ದುಡ್ಡು ಕಟ್ಟಾರೆ. ಆ ದುಡ್ಡಿದಿಂದು ನಾವು ಗುಡಿಯಲ್ಲಿ ಚೆನ್ನಾಗಿ ಕಟ್ಟಿದ್ದೀವಿ. ಮೊದಲು ಪತ್ರೆ ಅದು ತಗಡದು ಮನೆ ಇತ್ತು, ದುಕ ಇದು ಗುಡಿ ಇತ್ತು. ಈಗ ಆರ್ ಸಿ ಸಿ ಹಾಕಿ ಚೆನ್ನಾಗಿ ಕಟ್ಟಿದ್ದೇವೆ. ಮುಂದಿನ ವರ್ಷದ ತನಕ ಕಳಸ ಎಲ್ಲ ಏರ್ಸಿದಿದೆ. ಯಾರು ಭಕ್ತಿದವರು ಎಷ್ಟು ಕೊಡ್ತೀರಿ ಅಷ್ಟು ವರದಕ್ಷಿಣೆ ಕೊಟ್ಟು ಇದು ಶನಿವಾಡಿ ಹೋಗಬೇಕು. ಯಾಕಂದರೆ ನಂದು ಹೇಳೋದೇನೆಂದರೆ, ನಾವೆಲ್ಲ ಬೇಡ್ಕೊಂಡಿದ್ದೆಲ್ಲ ಕರೆ ಆಗಿದ್ದಾರೆ. ನಮ್ಮ ಮೂಗರ ನೆಗೆಣದರಿಗ ಭಾಳ ಒಳ್ಳಾಗೆ ನಾಗರ ಪಂಚಮಿ ಹಬ್ಬದ ದಿವಸ ನಮ್ಗೆ ಮುಂಜಾನೆ ಬೈಬಲ್ಲಿ ಬಂದು ನಾಗರ ಬಂದು ಕುಂತಿತ್ತು. ನಾವು ಹೊಸ ಮಂದಿ ದರ್ಶನ ಮಾಡಿದ್ದೇವೆ. ದರ್ಶನ ಮಾಡೋಣ ಮತ್ತು ಎಲ್ಲಿ ಹೋಗೋದದ ಅಲ್ಲೇ ಹೋಗಿ ಬಿಟ್ಟಿದ್ದಾರೆ. ಯಾಕಂದ್ರೆ ಇಷ್ಟೇ ಹೇಳಿ ನಂದು ಸಮಾಪ್ತಿ ಮಾಡ್ಲತ್ತಿದೆ.